ಭಾರತ ದೇಶದಲ್ಲಿ ಉಳ್ಳವರು ಇಲ್ಲದವರ ನಡುವಿನ ಅಂತರ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ. 79% ಕೆಲಸಗಳು ಕಡಿಮೆಯಾಗಿದ್ದಾವೆ. ಈಗಿರುವ ಉದ್ಯೋಗಗಳಲ್ಲಿ 40%ರಷ್ಟು ಉದ್ಯೋಗಗಳು ಕಾಣೆಯಾಗಲಿವೆ. ಕೇಂದ್ರ ಸರ್ಕಾರದಿಂದ ಅನುಕೂಲ ಏನಾಗಿದೆ ಅನ್ನೋದಕ್ಕಿಂತಲೂ ಕನ್ನಡಿಗರನ್ನು ಅವ್ರ ಪಾಡಿಗೆ ಅವರನ್ನು ಅನಾನುಕೂಲ ಮಾಡಲಾರ್ದಂಗೆ ಬಿಟ್ಟರೆ ಭಾಳ ಒಳ್ಳೆಯದು. ಭಾಷಾ ವಿಷಯದಲ್ಲಿ, ನಮ್ಮ ಪ್ರಾದೇಶಿಕ ಅಭಿವೃದ್ಧಿ ವಿಷಯದಲ್ಲಿ, ನಮ್ಮ ಪಾಲಿನ ತೆರಿಗೆ ಪಾಲನ್ನು ನಮಗೆ ಕೊಡೋದರಲ್ಲಿ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕರ್ನಾಟಕ ಕೂಡ ಬೇರೆ ರಾಜ್ಯಗಳ ರೀತಿಯಲ್ಲಿನೇ ಸಮನಾಗಿ ನಮ್ಮ ಇಲ್ಲಿ ಕೂಡ ಏನು ಜಾರಿಗೊಳಿಸೋ ರೀತಿಯಲ್ಲಿ ಇವೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡಿದರೆ ಸಾಕು. ಆದರೆ ಹಾಗಿಲ್ಲ. ಕೇಂದ್ರ ಸರ್ಕಾರದ ಧೋರಣೆ ಹೇಗಿದೆ ಅಂತೇಳಿದರೆ, ಒಕ್ಕೂಟ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಅದರ ಮೂಲ ತತ್ವಗಳಿಗೆ ವಿರುದ್ಧವಾಗಿ ಸರ್ಕಾರ ಇವತ್ತು ನಡ್ಕೊತಾ ಇದೆ, ಸಂಪೂರ್ಣವಾಗಿ ಗಾಳಿಗೆ ತೋರ್ತಾ ಇದೆ ಒಕ್ಕೂಟ ವ್ಯವಸ್ಥೆಯ ಮೂಲ ತತ್ವಗಳಿಗೆ. ಈಗ ಎಲ್ಲ ರಾಜ್ಯಗಳಿಗೆ ರಾಜಕೀಯ ಅಧಿಕಾರ, ಆರ್ಥಿಕ ಅಧಿಕಾರ, ಈ ಥರ ಎಲ್ಲ ತೀರ್ಮಾನ ತಗೊಳ್ಳೋದ್ರಲ್ಲಿ ಸಂವಿಧಾನ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿಗಳಂತ ಮಾಡಿಟ್ಟಿದೆ. ಉಳಿದೆಲ್ಲ ಸಮವರ್ತಿ ಪಟ್ಟಿ ಮತ್ತು ರಾಜ್ಯ ಪಟ್ಟಿಗಳನ್ನು ಇವತ್ತು ಸಂಪೂರ್ಣ ಮಣ್ಣು ಮಾಡಿ ಅವಕ್ಕೆಲ್ಲ ನೀರು ಹಾಕಿ ಇವತ್ತು ಕೇಂದ್ರ ಪಟ್ಟಿಯಲ್ಲಿರುವ ಅಧಿಕಾರಿಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇದೆ. ಆರ್ಥಿಕ ಅಧಿಕಾರಿಗಳು, ರಾಜಕೀಯ ಅಧಿಕಾರಿಗಳು, ಸಣ್ಣ ಪುಟ್ಟ ಸಾಮಾಜಿಕ ವಿಚಾರದಲ್ಲೂ ಧಾರ್ಮಿಕ ವಿಚಾರದಲ್ಲೂ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ತಾನೇ ನಿರ್ಧಾರ ತೆಗೆದುಕೊಳ್ಳುವಂಥ, ತಾನೇ ಏಕಾಧಿಪತ್ಯ ಸಾಧಿಸುವಂಥ ಕೆಲಸ ಮಾಡ್ತಾ ಬಂದಿದೆ. ಕನ್ನಡಿಗರಿಗೆ ಸಾಕಷ್ಟು ಏನು ಇದರಿಂದ ಅನ್ಯಾಯ ಆಗಿದೆ, ಕನ್ನಡದ ಭಾಷೆಗೆ ಅನ್ಯಾಯ ಆಗಿದೆ, ಕನ್ನಡದ ಜನಗಳ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಇದರಿಂದ ಕರ್ನಾಟಕದ ಅಭಿವೃದ್ಧಿಗೆ ಒಟ್ಟಾರೆ BJP ಸರ್ಕಾರದ ನಡೆಗಳೆಲ್ಲ ಕರ್ನಾಟಕದ ಅಭಿವೃದ್ಧಿಗೆ ಪೂರಕವಾಗಿಲ್ಲ ಅನ್ನೋದು ಸ್ಪಷ್ಟತೆ ಇದೆ, ಕಣ್ಣೆದುರಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಜಾಗತೀಕರಣ ನೀತಿ ಜಾರಿಗೆ ಬಂದ ನಂತರ ಆ ನೀತಿಗಳೇ ಒಂದು ಪಕ್ಷಪಾತಿ ನೀತಿಗಳು, ಬಡವರ ವಿರುದ್ಧವಾದ, ಶ್ರೀಮಂತರ ಪರವಾದಂಥ ಪಕ್ಷಪಾತವನ್ನು ಪ್ರಪಂಚ ಮಟ್ಟದಲ್ಲಿ ಜಾರಿ ಮಾಡಲಿಕ್ಕೆ ಬಂದಿರತಕ್ಕಂಥ ನೀತಿಗಳವೆಲ್ಲ. ವಿಶೇಷವಾಗಿ ನರೇಂದ್ರ ಮೋದಿಯವರ ಅಧಿಕಾರ ಅಥವಾ BJP ಅಧಿಕಾರಕ್ಕೆ ಬಂದ ನಂತರ ಈ 10 ವರ್ಷಗಳಲ್ಲಿ ಏನಾಗಿದೆ ಅಂದರೆ, ಅವರು ತಂದಿರುವಂಥ ಎಲ್ಲ ಆರ್ಥಿಕ ನೀತಿಗಳು ಶ್ರೀಮಂತ ವರ್ಗದ ಪರವಾಗಿ, ಸಾಮಾನ್ಯ ರೈತರು, ಬಡವರು, ಕೂಲಿಕಾರರು, ದಲಿತರು ಇವರೆಲ್ಲರಿಗೂ ವಿರುದ್ಧವಾಗಿರುವಂಥ ಒಂದು ಸನ್ನಿವೇಶ ಇದೆ. ಹೇಳಲಿಕ್ಕೆ ಪ್ರಚಾರ ಮಾತ್ರ ದೊಡ್ಡ ಪ್ರಮಾಣದಲ್ಲಿ 10 ಪೈಸೆ ಮಾಡಲಾರ್ದಂಗೆ 50 ಪೈಸೆ ಪ್ರಚಾರ ಮಾಡ್ತಾ, ಯಾಕಂದರೆ BJPಯ ನೆಟ್ವರ್ಕ್ ಅಷ್ಟು ದೊಡ್ಡದಿದೆ. BJP ದೊಡ್ಡ ಪ್ರಮಾಣದಲ್ಲಿ ತಾನು ಏನು ಮಾಡುತ್ತೆ ಅದಕ್ಕೆ 100 ಪಟ್ಟು ಪ್ರಚಾರ ಮಾಡುತ್ತೆ, ಎಲ್ಲರಿಗೂ ಕೂಡ ಸುಳ್ಳನ್ನು ಸತ್ಯ ಆಗಿ ತೋರಿಸುತ್ತೆ, ಹೀಗೆಲ್ಲ ಇರುತ್ತೆ. ಆದರೆ ಈ ಎಲ್ಲದರ ಪರಿಣಾಮ ಸರ್ಕಾರ ತಂದಿರುವಂಥ ಈ ಪಾಲಿಸಿಗಳು, ಅವುಗಳ ಜಾರಿ, ವಿದೇಶಿ ಬಂಡವಾಳ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದಿರುವಂಥದ್ದು, GSTಯ ಜಾರಿ, ನೋಟ್ ಬ್ಯಾನು, ಮತ್ತು ಕೃಷಿ ನೀತಿಗಳು, ಕೈಗಾರಿಕೆ ನೀತಿಗಳನ್ನು ತಂದಿರೋಂಥದ್ದು, ಕೈಗಾರಿಕೆಯಲ್ಲಿ ಏನು ಕಾರ್ಮಿಕರಿಗೆ ಸಂಬಂಧಪಟ್ಟಂಥ 44 ಕಾನೂನುಗಳನ್ನು ತೆಗೆದುಹಾಕಿ ಕೇವಲ 4 ಕಾನೂನುಗಳನ್ನು ಉಳಿಸಿರೋಂಥದ್ದು, ಹೊಸ ಕೃಷಿ ಕಾನೂನುಗಳು ಈಗೇನು ಜಾರಿಗೆ ತರಲಿಕ್ಕೆ ಹೊಂಟಿದ್ದಾರೆ. ಎಲ್ಲದರ ಮೊತ್ತದಲ್ಲಿ ಏನಾಗಿದೆ ಇದರ ಪರಿಣಾಮ ಅಂತ ಹೇಳಿದರೆ, ಭಾರತ ದೇಶದಲ್ಲಿ ಉಳ್ಳವರು ಇಲ್ಲದವರ ನಡುವಿನ ಅಂತರ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ ಮೊದಲಿಗಿಂತಲೂ. ಈ ಉಳ್ಳವರು ಇಲ್ಲದವರ ನಡುವಿನ ಅಂತರ, ಆಸ್ತಿ ಮತ್ತು ಆದಾಯದ ಗಳಿಕೆಯಲ್ಲಿರುವಂಥ ಈ ಅಂತರ ಹೆಚ್ಚಾದಷ್ಟು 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 ನಿಮಗೆ ಇನ್ನಷ್ಟು ಇನ್ನಷ್ಟು ಸಂಕಷ್ಟಗಳು ಜಾಸ್ತಿ ಆಗ್ತವೆ, ಇನ್ನಷ್ಟು ಸಂಕಷ್ಟ ಹೆಚ್ಚಾಗ್ತವೆ. ಇದರ ಜೊತೆಗೆ ಕೇಂದ್ರ ಸರ್ಕಾರದ ನೀತಿಗಳೆಲ್ಲ ಉದ್ಯೋಗ ಸೃಷ್ಟಿಗೆ ಬದಲಾಗಿ, ಮೋದಿಯವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ವರ್ಷಕ್ಕೆ 2 ಕೋಟಿ ಉದ್ಯೋಗಗಳ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಸರಿ, ಎಲ್ಲ ಜನನೂ ಅವಾಗ ನಂಬಿದರು, ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಬರ್ಬೋದು, ಎಲ್ಲರಿಗೂ ಉದ್ಯೋಗ ಸಿಗ್ಬೋದು ಅಂತ ನಿರುದ್ಯೋಗಿಗಳೆಲ್ಲ ಒಂದು ಆಸೆ ಪಟ್ಟಿದ್ದರು. ಉದ್ಯೋಗಕ್ಕೆ ಬದಲಾಗಿ ಉದ್ಯೋಗ ಕಡಿಮೆ ಆಗಿದೆ, ಉದ್ಯೋಗ ಸೃಷ್ಟಿಗೆ ಬದಲಾಗಿ ಇದ್ದ ಉದ್ಯೋಗಗಳೆಲ್ಲ ಕಡಿಮೆ ಆಗಿದೆ. ಈಗ ಬಂದಿರುವಂಥ ಎಲ್ಲ ಡಿಜಿಟಲೈಸೇಷನ್ನು, ಈಗ ಹೊಸದಾಗಿ ಏನು ಈಗ ಭಾಳ ಉತ್ಸುಕತೆಯಿಂದ ಏನು ಕೃತಕ ಬುದ್ಧಿಮತ್ತೆಯ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನೇನು ಈಗ ಜಾರಿಗೆ ತರ್ತೀವಿ ಅಂತ ಹೊಂಟಿದ್ದಾರೆ. ಇವೆಲ್ಲದರ ಪರಿಣಾಮ ಏನಾಗ್ತಿದೆ ಅಂತ ಹೇಳಿದರೆ, ಇದ್ದ ಉದ್ಯೋಗಗಳೆಲ್ಲ ನಷ್ಟ ಆಗಿದೆ. ಕೇಂದ್ರ ಸರ್ಕಾರನೇ ಬಿಡುಗಡೆ ಮಾಡಿದ ಅಂಕಿ ಸಂಖ್ಯೆಗಳ ಪ್ರಕಾರ ಪಿರಿಯಾಡಿಕ್ ಲೇಬರ್ ಸರ್ವೆ ಹೇಳುತ್ತೆ, 2005ರಿಂದ 2020ರ ಬಿಟ್ವೀನಲ್ಲಿ ಭಾರತದಲ್ಲಿ ಕೃಷಿಯಲ್ಲಿ ಮಹಿಳೆಯರು ಕೆಲಸ ಮಾಡ್ತಕ್ಕಂಥ ಕೆಲಸಗಳಲ್ಲಿ 79% ಕೆಲಸ ಕಡಿಮೆ ಆಗಿದೆ. 79% ಕೆಲಸಗಳು ಕಡಿಮೆ ಆಗಿದ್ದಾವೆ. ಮೊನ್ನೆ 15 ದಿವಸಗಳ ಹಿಂದೆ IMFನ ಚೇರ್ಮನ್ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಕೃತಕ ಬುದ್ಧಿಮತ್ತೆ ಎಲ್ಲ ರಂಗದಲ್ಲೂ ಜಾರಿಗೆ ತಂದಿದ್ದೇ ಆದಲ್ಲಿ ಈಗಿರುವ ಉದ್ಯೋಗಗಳಲ್ಲಿ 40%ರಷ್ಟು ಉದ್ಯೋಗಗಳು ಕಾಣೆಯಾಗಲಿವೆ. ಇದೆಲ್ಲ ಗೊತ್ತಿದ್ದೂ ಸಹ ಕೇಂದ್ರ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗೆ ಮಣಿದು, ಅವರ ಒತ್ತಡಗಳಿಗೆ ಮಣಿದು, ಅವರಿಗೆ ಅನುಕೂಲ ಮಾಡಿಕೊಡೋ ಸಲುವಾಗಿ ಈ ಎಲ್ಲ ನೀತಿಗಳನ್ನು ಜಾರಿಗೆ ತರ್ತಾ ಇದೆ. ಡಿಜಿಟಲೈಸೇಷನ್ನು ಎಲ್ಲ ಕಡೆಯೂ ಈಗ ಒತ್ತಾಯದಿಂದ ಜಾರಿಗೆ ತಂದಾಯಿತು. ಈಗ ಕೃತಕ ಬುದ್ಧಿಮತ್ತೆ ಮತ್ತೊಂದು ಇನ್ನೊಂದು ಎಲ್ಲ ಕಡೆ ಯಾಂತ್ರೀಕರಣ, ಈ ಆರ್ಥಿಕ ನೀತಿಗಳು ಮತ್ತಷ್ಟು ಉದ್ಯೋಗಗಳನ್ನು ಕಳೀತವೆ ಹೊರತಾಗಿ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡೋದು ಸಾಧ್ಯನೇ ಇಲ್ಲ. ಮೋದಿಯವರು ತಾವು ಜನರಿಗೇನು ಕೊಟ್ಟಿದ್ದರು, ಯಾವುದೇ ಸರ್ಕಾರವನ್ನು ಮೌಲ್ಯಮಾಪನ ಮಾಡಬೇಕಾದ್ರೆ ಆ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ತಾನು ಜನರಿಗೆ ಕೊಟ್ಟಂಥ ಆಶ್ವಾಸನೆಗಳೇನು, ಅಧಿಕಾರದ ಅವಧಿ ಮುಗಿಯುವಾಗ ಅದು ತನ್ನ ಪರ್ಫಾರ್ಮೆನ್ಸ್ ಅಥವಾ ತಾನು ಏನು ಸಾಧನೆ ಮಾಡಿದೆ ಅದನ್ನು ನೋಡಿನೇ ಅಳತೆ ಮಾಡಬೇಕು. ಹಾಗಾಗಿ ಕೊಟ್ಟ ಮಾತು, ಕೊಟ್ಟ ಭರವಸೆಗಳಲ್ಲಿ ಎರಡನ್ನು ಕೊಟ್ಟಿತ್ತು. ಒಂದು ಸಾಮಾನ್ಯ ಜನಗಳಿಗೆ ಭರವಸೆ, ಅದು ಈ ದೇಶದ ಉದ್ಯಮಗಳಿಗೆ, ಕಾರ್ಪೊರೇಟ್ ಸೆಕ್ಟರ್ಗಳಿಗೆ. ಕಾರ್ಪೊರೇಟ್ ವಲಯಕ್ಕೆ, ಶ್ರೀಮಂತ ವರ್ಗಕ್ಕೆ ಏನು ಮಾತನ್ನು ಕೊಟ್ಟಿದ್ರು, ಏನು ಭರವಸೆ ಕೊಟ್ಟಿದ್ರು ಮೋದಿಯವರು, ಅದನ್ನು ತುರ್ತಾಗಿ ಜಾರಿ ಮಾಡಿದ್ದಾರೆ.
ಅವರ ನಿರೀಕ್ಷೆಗಿಂತ ಹೆಚ್ಚಿಗೆ ಜಾರಿ ಮಾಡಿದ್ದಾರೆ. ಆದರೆ ಸಾಮಾನ್ಯ ರೈತರು, ಕಾರ್ಮಿಕರು, ಈ ದೇಶದ ಬಡ ಜನಗಳಿಗೆ ಕೊಟ್ಟಂಥ ಮಾತೇನಿತ್ತು ಉದ್ಯೋಗ ಸೃಷ್ಟಿ ಬಗ್ಗೆ, ಕರಪ್ಷನನ್ನು ಏನು ಸಂಪೂರ್ಣವಾಗಿ ನಿರ್ಮೂಲನ ಮಾಡ್ತೀವಿ ಅನ್ನೋದ್ರ ಬಗ್ಗೆ, ದೇಶದ ಇಡೀ ಕೈಗಾರೀಕರಣ ಮಾಡ್ತೀವಿ ಅನ್ನೋದ್ರ ಬಗ್ಗೆ, ಮೇಕ್ ಇನ್ ಇಂಡಿಯಾದ ಬಗ್ಗೆ, ಇವೆಲ್ಲವೂ ಸಹಿತವಾಗಿ ಇವತ್ತು ಹುಷಿಯಾಗಿದ್ದಾವೆ. ಹಾಗಾಗಿ BJP ಸರ್ಕಾರ ಜನಪರತೆಯನ್ನು ಕಳ್ಕೊಂಡಿದೆ, ಜನರ ವಿಶ್ವಾಸವನ್ನು ಕಳ್ಕೊಂಡಿದೆ. ಹಾಗಾಗಿ ಈಗ ಅದು ಮತ್ತೆ ಚುನಾವಣೆಯಲ್ಲಿ ಗೆಲ್ಲಬೇಕನ್ನೋದಾಗಿದ್ದರೆ ಬೇರೆ ದಾರಿಯನ್ನು ಹುಡುಕ್ತಾ ಇದೆ. ಕೋಮುವಾದ, ಮಣಿಪುರದಂಥ ಕೋಮು ಗಲಭೆ, ಜನಾಂಗೀಯ ಗಲಭೆಗಳನ್ನು ಹುಟ್ಟಾಕಂಥದ್ದು, ಹಿಂದೂ ಮುಸ್ಲಿಂ ಧಾರ್ಮಿಕ ದ್ವೇಷವನ್ನು ಎಲ್ಲ ಕಡೆ ಬಿತ್ತಿ ಅದ್ರ ಮೂಲಕ ಅವರು ಓಟಾಗಿ ಬೆಳೆ ಬೆಳೆಯುವಂಥದ್ದು, ಈ ಥರದ ಒಂದು ವಿಷಯಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಹುಸಿ ದೇಶ ಪ್ರೇಮವನ್ನು ಎಲ್ಲ ಕಡೆಯೂ ಬೆಳೆಸುವಂಥದ್ದು, ದೇವರನ್ನು ಇದನ್ನೆಲ್ಲ ವೈಯಕ್ತಿಗತ ಪೂಜೆಗೆ, ಅವರವರ ಆರಾಧನೆಗೆ ಸೀಮಿತವಾಗಿರ್ತಕ್ಕಂಥ ದೇವರನ್ನು ಇಡೀ ದೇಶದ ಒಂದು ದೊಡ್ಡ ಒಂದು ಕಾರ್ಯಕ್ರಮವಾಗಿ ಅದನ್ನು ರಾಮನೋ ಅಥವಾ ಇನ್ಯಾತರ ದೇವರನ್ನು ಈ ದೇಶದ ಕಾರ್ಯಕ್ರಮವಾಗಿ ಅದನ್ನು ಪರಿವರ್ತಿಸುವಂಥದ್ದು. ದೇಶಕ್ಕೆ ಏನು ಬೇಕು, ಜನರಿಗೆ ಏನು ಬೇಕು, ಜನ ಏನು ಬೇಡಿಕೆ ಇಡ್ತಿದ್ದಾರೆ ಅದನ್ನು ಬಿಟ್ಟು ಪಕ್ಕಕ್ಕೆ ಕರ್ಕೊಂಡು ಹೋಗುವಂಥ ಕಾರ್ಯಕ್ರಮದ ಮೂಲಕನೇ ಇವತ್ತು ಮತ್ತೆ ಅಧಿಕಾರಕ್ಕೆ ಬರೋಕ್ಕೆ ನೋಡ್ತಾ ಇದ್ದಾರೆ. ಜನರು ಇದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ದೇಶದ ಜನರಿಗೆ ಇದು ಅರ್ಥ ಆಗ್ತದೆ, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಭಾರತೀಯರಿಗಿದೆ. ಹಾಗಾಗಿ BJPನ ಸೋಲಿಸೋದು ಖಚಿತ ಅಂತ ನನಗನ್ಸುತ್ತೆ.